ಇನ್ನು ಜೈಲಿನಿಂದ ರಿಲೀಸ್ ಬೆನ್ನಲ್ಲೇ pavithra gowda ಟೆಂಪಲ್ ರನ್ ಅನ್ನ ಶುರು ಮಾಡಿದ್ದಾರೆ. ಜೈಲಿನಿಂದ ಹೊರ ಬರ್ತಿದ್ದಂತೆ ವಜ್ರ ಮುನೇಶ್ವರನಿಗೆ ಅಡ್ಡ ಬಿದ್ದಿದ್ದಾರೆ pavithra gowda. ತಲಘಟ್ಟಪುರದ ವಜ್ರಮುನೇಶ್ವರ ದೇಗುಲದಲ್ಲಿ pavithra gowda ಪೂಜೆಯನ್ನ ಸಲ್ಲಿಸಿದ್ದಾರೆ. ದೇಗುಲದ ಆವರಣದಲ್ಲೇ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ pavithra gowda. ಒದ್ದೆ ಬಟ್ಟೆಯಲ್ಲೇ ಮುನೇಶ್ವರ ದೇಗುಲದಲ್ಲಿ pavithra gowda ಪ್ರದಕ್ಷಿಣೆಯನ್ನ ಹಾಕಿದ್ದಾರೆ. ಹಣೆಗೆ ವಿಭೂತಿ ಕುಂಕುಮವನ್ನ ಧರಿಸಿ ಒದ್ದೆ ಬಟ್ಟೆಯಲ್ಲೇ ದೇಗುಲದ ಪ್ರದಕ್ಷಿಣೆ ಮಾಡಿದ್ದಾರೆ. ಇನ್ನು ಅವರ ಜೊತೆಯಲ್ಲೇ ತಾಯಿ ಭಾಗ್ಯಮ್ಮ ತಮ್ಮನ ಜೊತೆಯಲ್ಲೇ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಜೈಲಿನಿಂದ ನೇರವಾಗಿ ದೇಗುಲಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ ಪವಿತ್ರ. ತಲಗಟ್ಟಪುರದಲ್ಲಿರುವಂತಹ ವಜ್ರ ಮುನೇಶ್ವರ ದೇಗುಲದಲ್ಲಿ ಪವಿತ್ರ ಸೇವೆಯನ್ನ ಸಲ್ಲಿಸಿದ. ಜೈಲಿನಿಂದ ರಿಲೀಸ್ ಆಗ್ತಿದ್ದಂತೆ pavithra gowda ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ pavithra gowda. ಇನ್ನು ಕೋರ್ಟಿನಿಂದ ಅವರಿಗೆ ಜಾಮೀನು ಸಿಕ್ತು. ಇವತ್ತು ರಿಲೀಸ್ ಆಗ್ತಿದ್ದಂತೆ ನೇರವಾಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. pavithra gowda ಅವರ ಮನೆ RR ನಗರಕ್ಕೆ ಹೋಗಿಲ್ಲ. ಅವರ ತಾಯಿ ಮನೆ ಇರುವಂತದ್ದು ಬೆಂಗಳೂರಿನ ತಲಗಟ್ಟಪುರದಲ್ಲಿ. ನೇರವಾಗಿ ತಲಗಟ್ಟಪುರಕ್ಕೆ ಹೋಗಿ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಜೈಲಿನಿಂದ ಹೊರ ಬರ್ತಿದ್ದಂತೆ ಸೀದಾ ಹೋಗಿ ಮುನೇಶ್ವರನಿಗೆ ಅಡ್ಡು ಬಿದ್ದಿದ್ದಾರೆ. ತಲಗಟ್ಟಪುರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ಪವಿತ್ರವಾದಂತಹ ಸ್ನಾನ ಮಾಡಿದ್ದಾರೆ pavithra gowda. ಇನ್ನು ಒದ್ದೆ ಬಟ್ಟೆಯಲ್ಲಿ ದೇವಸ್ಥಾನದ ಪ್ರದಕ್ಷಿಣೆಯನ್ನ ಹಾಕಿದ್ದಾರೆ. ಹಣೆಗೆ ವಿಭೂತಿ ಕುಂಕುಮವನ್ನ ಧರಿಸಿ ಒದ್ದೆ ಬಟ್ಟೆಯಲ್ಲಿ ದೇಗುಲದ ಪ್ರದಕ್ಷಿಣೆ ಹಾಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಳೆದ 6 ತಿಂಗಳಿನಿಂದ pavithra gowda ಅವರು ಜೈಲಿನಲ್ಲಿದ್ದಾರೆ. ವಿಚಾರಣೆಗಳಾಗ್ತಿತ್ತು, ಕೋರ್ಟ್ಗೆ ಹಾಜರಾಗ್ತಾ ಇದ್ರು, ಇನ್ನು ಸಾಕಷ್ಟು ತನಿಖೆಯ ಪ್ರಕ್ರಿಯೆಗಳಾಗಿತ್ತು. ಇವೆಲ್ಲದರಲ್ಲಿ ಜೈಲಲ್ಲಿದ್ದರು. ಇವತ್ತು ರಿಲೀಸ್ ಆಗ್ತಿದ್ದಂತೆ ಬಹಳ ಖುಷಿಯಲ್ಲಿ ಜಾಲಿ ಮೂಡ್ನಲ್ಲಿ ಜೈಲಿಂದ ಹೊರ ಬಂದಿದ್ದಾರೆ. ನಗು ನಗುತ್ತಾನೆ ಹೊರ ಬರ್ತಾರೆ. ಅದಾದ್ಮೇಲೆ ಸೀದಾ ತಾಯಿ ಮತ್ತು ತಮ್ಮನ ಜೊತೆಯಲ್ಲಿ ನೇರವಾಗಿ ಅವರು ಹೋಗಿದ್ದೆ ಮನೆಗಲ್ಲ, ದೇವಸ್ಥಾನಕ್ಕೆ. ತಲಗಟ್ಟಪುರದಲ್ಲಿರುವಂತಹ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಯನ್ನ ಹಾಕಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಣೆಗೆ ವಿಭೂತಿ ಕುಂಕುಮ ಎಲ್ಲವನ್ನ ಧರಿಸಿಕೊಂಡು ದೇಗುಲದ ಪ್ರದಕ್ಷಿಣೆಯನ್ನ ಹಾಕಿದ್ದಾರೆ. ಜೈಲಿನಿಂದ ನೇರವಾಗಿನೇ ದೇಗುಲಕ್ಕೆ ತೆರಳಿದ್ದಾರೆ. ತಲಗಟ್ಟಪುರದ ವಜ್ರಮುನೇಶ್ವರ ದೇಗುಲದಲ್ಲಿ pavithra gowda ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 12 ಮಂದಿ ಆರೋಪಿಗಳಿಗೆ ಈಗಾಗಲೇ ಕೋರ್ಟಿಂದ ಜಾಮೀನು ಸಿಕ್ಕಿದೆ. ಈ ಪ್ರಕರಣದ ಮೊದಲ A1 ಪ್ರಮುಖ ಆರೋಪಿನೇ pavithra gowda ಅವರು. ಕೊಲೆಯಾಗಿರುವಂತಹ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿರೋದ್ರಿಂದ ಶುರುವಾಗಿರುವಂತಹ ವಿಚಾರ. ಅವ್ಯಾಚವಾಗಿ ಅಸಭ್ಯವಾಗಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಲಾಗಿತ್ತು. ಇದರಿಂದಾನೇ ಮುಂದೆ ಈ ಕೊಲೆಯ ಪ್ರಕ್ರಿಯೆ ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ತು. ಈಗ ಕೋರ್ಟಿನಿಂದ pavithra gowda ಅವರಿಗೆ ಜಾಮೀನು ಸಿಕ್ಕಿದೆ. ಇವತ್ತು ರಿಲೀಸ್ ಆಗ್ತಿದ್ದಂತೆ ನೇರವಾಗಿ ತಮ್ಮ ಮತ್ತು ತಾಯಿಯ ಜೊತೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ.